ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂಥದೊಂದು ದಿಟ್ಟ ನಿಲುವನ್ನ ಈ ದೇಶದ ಯಾವ ಮುಖ್ಯಮಂತ್ರಿಯೂ ತೆಗೆದುಕೊಂಡಿಲ್ಲ. ನಾನು ಈ ಹಿಂದೆ ಹೇಳಿದ್ದೆ, ಕಾವಡಿ ಯಾತ್ರಾ ಸಂದರ್ಭದಲ್ಲಿ YogiAdityanath ಅವ್ರನ್ನ ಕಟ್ಟಿ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಆ ಮನುಷ್ಯನಿಗೆ ನೀವು ಯಾವ್ಯಾವುದೋ ಕಡಿವಾಣ ಹಾಕಿ ಆತ ಮಾಡುವಂಥ ಕೆಲಸಗಳನ್ನು ತಡೆಯೊಡ್ಡಲಿಕ್ಕೆ ಸಾಧ್ಯವಿಲ್ಲ. ಈಗ ಒಂದು ಅಪರೂಪದಲ್ಲಿ ಅಪರೂಪ ಎನಿಸುವಂಥ, ದಿಟ್ಟತನದಲ್ಲಿ ದಿಟ್ಟ ಎನಿಸುವಂಥ ಅತ್ಯಂತ ಯೋಗ್ಯ ಸೂಕ್ತ ತೀರ್ಮಾನವನ್ನು ಕೈಗೊಂಡಿದ್ದಾರೆ YogiAdityanath. ಇವರಿಗೆ ಯೋಗಿ ಅನ್ನಬಾರದು, ಹಠಯೋಗಿ ಅನ್ನಬೇಕು. ಯಾವ ಮಟ್ಟಿನ ಹಠ ಅಂದರೆ ತನ್ನ ಸಂಕಲ್ಪ ಏನಿದೆಯೋ ಅದು ಅನುಷ್ಠಾನ ಆಗುವವರೆಗೂ ಈ ಮನುಷ್ಯ ಬಿಡುವುದಿಲ್ಲ. ನಿಮಗೆ ಗೊತ್ತು, ಕಾವಡಿ ಯಾತ್ರಾ ಸಂದರ್ಭದಲ್ಲಿ ಈತ ಬೇರೆ ಏನನ್ನೂ ಕೇಳಿರಲಿಲ್ಲ. ಯಾರು ಯಾವ ಹೋಟೆಲನ್ನು ಇಟ್ಟಿದ್ದೀರೋ, ಯಾವ ಢಾಬಾವನ್ನು ಹೊಂದಿದ್ದೀರೋ, ಯಾವ ಉಪಾಹಾರ ಗೃಹವನ್ನು ಹೊಂದಿದ್ದೀರೋ ಅವರು ತಮ್ಮ ಹೆಸರನ್ನು ನಾಮಫಲಕದಲ್ಲಿ ಹಾಕಿ. ಯಾರೂ ಹೋಟೆಲ್ ಮಾಡಬೇಡ ಅಂತ ಹೇಳಿರಲಿಲ್ಲ, ಧಾಬಾ ಮಾಡಬೇಡ ಅಂತ ಹೇಳಿರಲಿಲ್ಲ. ಜನರಿಗೆ ವಂಚನೆಯನ್ನು ಮಾಡಬೇಡಿ ಅನ್ನುವಂಥದ್ದು ಒಂದೇ ಒಂದು ಅವರ ಧೋರಣೆಯಾಗಿತ್ತು. ಆದರೆ ಕೋರ್ಟು ಇವರ ಈ ಸಂಕಲ್ಪಕ್ಕೆ ತಡೆಯೊಡ್ಡತ್ತೆ ಮತ್ತು ಆ ಸಂಕಲ್ಪ ಕಾರ್ಯಸಾಧುವಾಗಲಿಕ್ಕೆ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಜಡ್ಜ್ ಹೇಳ್ತಾರೆ, ನಾನು ಲಂಡನ್ನಲ್ಲಿದ್ದೆ, ಲಂಡನ್ನಲ್ಲಿ ಒಬ್ಬ ಮುಸಲ್ಮಾನನ ಹೋಟೆಲ್ನಲ್ಲಿ ತಿಂತಾ ಇದ್ದೆ, ಅದು ಅತ್ಯಂತ ಕ್ಲೀನ್ ಆಗಿತ್ತು. ಇನ್ನೊಂದು ಹೋಟೆಲ್ ಹಿಂದೂಗಳ ಹೋಟ್ಲಿತ್ತು, ಅದು ಚೂರು ಚೆನ್ನಾಗಿರಲಿಲ್ಲ ಅಂತ ಜಡ್ಜ್ ಹೇಳ್ತಾರೆ. ಅದು ಮುಸಲ್ಮಾನನ ಹೋಟೆಲ್ಲು ಅಂತ ಆ ಜಡ್ಜಿಗೆ ಗೊತ್ತಾಗಿದ್ದು ಹೇಗೆ? ಯಾವಾಗ ಬೋರ್ಡ್ ಹಾಕಲಾಗುತ್ತೋ ಆವಾಗ ಅದು ಯಾರ ಹೋಟೆಲ್ಲು ಅಂತ ಗೊತ್ತಾಗತ್ತೆ. ಇಲ್ಲಿ ಪ್ರಶ್ನೆ ಇರೋದು ಬೇರೆ ಧರ್ಮೀಯರು ಹೋಟೆಲ್ ಮಾಡಬಾರದು ಅನ್ನುವ ಪ್ರಶ್ನೆ ಅಲ್ಲ. ನೀವು ಯಾರಿದ್ದೀರಿ ಅನ್ನುವುದನ್ನು ಜನರಿಗೆ ತಿಳಿಸಿ ಜನರಿಗೆ ಆಯ್ಕೆಯನ್ನು ಬಿಡಿ ಅಂತ ಕೇಳಿದ್ದವರು. ಆದರೆ ಇದಕ್ಕೆ ಯಾವ ರೀತಿ ಈ ದೇಶದ ಎಡಚರರು ಪ್ರತಿಕ್ರಿಯಿಸಿದರು ಅಂದರೆ, ಈ ದೇಶದಲ್ಲಿ ಮುಸಲ್ಮಾನರು ಬದುಕಲಿಕ್ಕೆ ಅವಕಾಶವನ್ನೇ ಮಾಡಿಕೊಡ್ತಾ ಇಲ್ಲ ಅನ್ನುವ ರೀತಿಯಲ್ಲಿ ಒಂದು ನರೇಟಿವ್ ಸೃಷ್ಟಿಸಲಾಯಿತು. ತನ್ಮೂಲಕ ಕೋರ್ಟ್ ಕೇಸ್ ಹಾಕಲಾಯಿತು. ಕೋರ್ಟು ಇದಕ್ಕೋಸ್ಕರ ಮಾನದಂಡ ಮಾಡ್ತೀವಿ ಅಂತ ಹೇಳ್ತೀವಿ. ಅದಾದಮೇಲೆ ತಡೆಯಾಜ್ಞೆಯನ್ನು ನೀಡಿ. ಈಗ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ ಹಠಯೋಗಿ. ಏನಂತೆ, ಇಡೀ ಉತ್ತರ ಪ್ರದೇಶದಲ್ಲಿ ಕೇಳಿಸ್ಕೋಬೇಕು, ಇಡೀ ಉತ್ತರ ಪ್ರದೇಶದ ಎಲ್ಲ ಹೋಟೆಲ್ಲು, ಎಲ್ಲ ಉಪಹಾರ ಗೃಹ, ಎಲ್ಲ ಧಾಬಾಗಳ ಮುಂದೆ ಯಾರು ಹೋಟೆಲ್ ಮಾಲೀಕರು ಅನ್ನುವಂಥ ನಾಮಫಲಕವಿರಬೇಕು. ಅಷ್ಟೇ ಅಲ್ಲ, ಆ ಹೋಟೆಲ್ಲಿನ ಇಡೀ 100ಕ್ಕೆ 100ರಷ್ಟು ಪ್ರದೇಶದಲ್ಲಿ CCTVಗಳನ್ನು ಹಾಕಬೇಕು. CCTV ಕೇವಲ ಉಪಹಾರ ಗೃಹಕ್ಕೆ ಮಾತ್ರವಲ್ಲ, ಒಳಗಡೆಯ ಕಿಚನ್ನಿಗೆ ಕೂಡ, ಅಡುಗೆ ಮನೆಗೆ ಕೂಡ CCTV ಕ್ಯಾಮರಾಗಳಿರಬೇಕು.
ಯಾವ ಸಂದರ್ಭದಲ್ಲಿ ತನಿಖಾ ಸಂಸ್ಥೆಗಳು ಹೋದರೂ ಕೂಡ, ಪೊಲೀಸರು ಹೋಗಲಿ ಯಾರೇ ಹೋಗಲಿ, ಹೋದರೆ ಅದರೊಳಗಿರುವಂಥ ಡಾಟಾ ಇದೆಯಲ್ಲ ಅದು ಲಭ್ಯ ಆಗುವ ಹಾಗಿರಬೇಕು. ಕೇವಲ ಒಂದು ವಾರಕ್ಕೆ ರೆಕಾರ್ಡ್ ಆಗಿದೆ, 15 ದಿವಸಕ್ಕೆ ರೆಕಾರ್ಡ್ ಆಗಿದೆ ಅಂತ ಹೇಳಂಗಿಲ್ಲ. ನಿಮ್ಮ DVRನಲ್ಲಿ ಸಂಪೂರ್ಣವಾದಂಥ ಮಾಹಿತಿ ಅದರಲ್ಲಿ ಇರಬೇಕು, ರೆಕಾರ್ಡೆಡ್ ಮಾಹಿತಿ ಇರಬೇಕು. ಇಷ್ಟೇ ಅಲ್ಲ, ಆ ಹೋಟೆಲ್ಲು ಬಹುಶಃ ಬೇರೆಯವ್ರಿಗೆ ಯಾರಿಗಾದರೂ ಪರಭಾರಿ ಆಗಿದ್ದರೆ, ಮ್ಯಾನೇಜ್ಮೆಂಟ್ ಕೊಟ್ಟಿದ್ರೆ ಆ ಮ್ಯಾನೇಜ್ಮೆಂಟ್ನವರ ಹೆಸರನ್ನು ನಾಮಫಲಕದಲ್ಲಿ ಹಾಕಬೇಕು. ಇಷ್ಟಕ್ಕೆ ಮುಗಿಯೋದಿಲ್ಲ, ಅಲ್ಲಿ ಕೆಲಸ ಮಾಡುವ ಸಿಬ್ಬಂದಿಯವರ ದಾಖಲಾತಿಗಳು ಇರಬೇಕು. ಪೊಲೀಸರು ಬಂದಾಗ ತೋರಿಸ್ಬೇಕು ಅವರ ಆಧಾರ್ ಕಾರ್ಡ್, ಎಲ್ಲಿ ಅವರು ಅನ್ನುವಂಥ ಅವರ ಐಡೆಂಟಿಟಿ ಇರಬೇಕು. ಜೊತೆಗೆ ಬಡಿಸುವಂಥ ಕೆಲಸಗಾರರೇನಿದ್ದಾರೆ ವೇಟರು, ಅವರ ಕೈಗೆ ಹ್ಯಾಂಡ್ ಗ್ಲೌಸ್ ಹಾಕಿರಬೇಕು, ಮುಖಕ್ಕೆ ಮಾಸ್ಕನ್ನು ಹಾಕ್ಕೊಂಡಿರ್ಬೇಕು. ಕೇಳಲಿಕ್ಕೆ ಭಾಳ ಅವಾಸ್ತವಿಕ ಅನ್ಸತ್ತೆ. ಭಾರತ ದೇಶದಲ್ಲಿ ಈ ರೀತಿಯಾಗಿ ಕಠಿಣವಾದಂಥ ಧೋರಣೆಯನ್ನು, ಕಾಯ್ದೆಯನ್ನು ಮಾಡೋರು ಯಾರಿದ್ದಾರೆ ಅನ್ಸತ್ತೆ. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ನಡೀತಾ ಇರುವಂಥ ವಿದ್ಯಮಾನವನ್ನು ನೋಡಿದರೆ ಇದನ್ನು ಮಾಡಲಾರದೆ ಯೋಗಿ ಆದಿತ್ಯನಾಥ್ಗೆ ವಿಧಿಯೇ ಇಲ್ಲ ಅಂತ ಅರ್ಥ. ಕಳೆದ ಕೆಲವು ದಿನಗಳಿಂದ ನಿರಂತರವಾಗಿ ನಾವು ವಿಡಿಯೋ ಮಾಡ್ತಾ ಇದ್ದೀವಿ. ಹೇಳಲಿಕ್ಕೆ ಅಸಹ್ಯ ಎನಿಸುವಂಥ ಪ್ರಕರಣಗಳು ನಡೆದಿದ್ದಾವೆ. ಏನು, ಜ್ಯೂಸ್ ಸೆಂಟರ್ನಲ್ಲಿ ಮೂತ್ರವನ್ನು ಮಿಕ್ಸ್ ಮಾಡುವಂಥದ್ದು, ಮಿಶ್ರಣ ಮಾಡಿ ಕೊಡುವಂಥದ್ದು, ಮಾಡಿದ ಅಡುಗೆಯಲ್ಲಿ ಉಗುಳುವಂಥದ್ದು, ಕೊಳಚೆ ನೀರನ್ನು ಬಳಸುವಂಥದ್ದು, ಈ ರೀತಿಯಾದಂಥ ಅಸಹ್ಯಕರವಾದಂಥ ಕೆಲಸಗಳು, ದುಷ್ಕೃತ್ಯಗಳು ನಡೀತಾ ಇರೋದರಿಂದ ಗ್ರಾಹಕರಿಗೆ ಅನುಕೂಲವಾಗಲಿ ಅನ್ನುವಂಥ ದೃಷ್ಟಿಕೋನದಿಂದ, ನೈರ್ಮಲ್ಯದ ಕಾರಣದಿಂದ, ದೇಶದ ರಾಜ್ಯದ ಭದ್ರತೆಯ ಕಾರಣದಿಂದ ಇಂಥದೊಂದು ಕಾಯ್ದೆ, ಇಂಥದೊಂದು ಆದೇಶ ಇವತ್ತಿನ ಕಾಲಘಟ್ಟದಲ್ಲಿ ಇಡೀ ಭಾರತ ದೇಶದ ಎಲ್ಲ ಕಡೆ ಇರಬೇಕು. ಅಥವಾ ಯಾವುದೇ ದೇಶ ಜಾತಿಯವರು ಹೋಟ್ಲಾಗಲಿ, ಕ್ಷತ್ರಿಯರ್ದೋ, ಬ್ರಾಹ್ಮಣರದೋ, ಮುಸಲ್ಮಾನರದೋ, ಸಾವಜಿಗಳದೋ, ಲಿಂಗಾಯತರದೋ, ಗೌಡ್ರದೋ, ಯಾರದೇ ಹೋಟೆಲ್ ಇರಲಿ, ಇಷ್ಟೆಲ್ಲ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಂಡು ಬಿಟ್ಟರೆ ಬರುವಂಥ ಗ್ರಾಹಕ ನಿರಾತಂಕವಾಗಿ ಆಹಾರವನ್ನು ಸೇವಿಸಬಹುದು. ತಿರುಪತಿ ದೇಗುಲದ ಪ್ರಕರಣವನ್ನು ನೋಡಿ. ಈಗ ಅದನ್ನ ಮಿಸ್ಲೀಡ್ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ ಡಿಂಪಲ್ ಯಾದವ್ ಥರದವರು, ಅದು ಬೇರೆ ವಿಚಾರ. ನೋಡಿ, ಅಲ್ಲಿ ಪ್ರಶ್ನೆ ಇದ್ದದ್ದು, ಯಾವ ಹಿಂದೂ ಧರ್ಮೀಯರು ಆ ದೇವಸ್ಥಾನಕ್ಕೆ ಹೋಗ್ತಾರೋ, ಯಾರು ಪ್ರಸಾದವನ್ನು ಪವಿತ್ರ ಅಂತ ಪರಿಭಾವಿಸ್ತಾರೋ ಅವರಿಗೆ ದನ ಹಂದಿಯ ಕೊಬ್ಬನ್ನು ಮಿಶ್ರಣ ಮಾಡಿದಂಥ ಲಡ್ಡುನಲ್ಲಿ ಕೊಡಲಾಗ್ತಾ ಇದೆ ಅಂತ ತನಿಖೆಯಿಂದ ತಿಳಿದು ಬಂದಿದೆ. ಯಾರೋ ರಾಜಕಾರಣಿ ಹೇಳಿದ್ದಲ್ಲ, ತನಿಖೆಯ ಆಧಾರದಲ್ಲಿ ಹೇಳಿರುವ ಮಾತು. ಮೀನಿನ ಎಣ್ಣೆಯನ್ನು ಬಳಸಲಾಗಿದೆ. ಡಿಂಪಲ್ ಯಾದವ್ ಹೇಳ್ತಾರೆ, ಅದಕ್ಕೆ ಬಳಸುವಂಥ ಖೋವಾ ಏನಿದೆ ಅದು ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಾರೆ. ಖೋವಾ ಚೆನ್ನಾಗಿದೆಯೋ ಇಲ್ಲೋ, ಸಕ್ಕರೆ ಚೆನ್ನಾಗಿದೆಯೋ ಇಲ್ಲೋ ಪ್ರಶ್ನೆ ಅಲ್ಲ. ನಮ್ಮ ನಂಬಿಕೆಗೆ ತದ್ವಿರುದ್ಧವಾದಂಥ, ನಮ್ಮನ್ನು ಧರ್ಮ ಭ್ರಷ್ಟರಾಗಿಸುವಂಥ, ನಮ್ಮ ಧರ್ಮವನ್ನು ದ್ವೇಷಿಸುವಂಥ ಕೆಲಸಗಳು ನಡೀತಾವಿದಾವಲ್ಲ, ಅದರ ವಿರುದ್ಧವಾಗಿ ನಡಿಬೇಕಾದಂಥ ಹೋರಾಟ ಈಗ YogiAdityanath ಮಾಡಿದಲ್ಲ, ಯಾವುದೋ ಧರ್ಮದ ವಿರುದ್ಧ ಅಲ್ಲ.
ಯಾವುದೋ ಧರ್ಮದಲ್ಲಿರುವಂಥ ಈ ರೀತಿಯ ಜನ ಇಂಥ ದುಷ್ಕೃತ್ಯಗಳನ್ನು ಮಾಡಬಾರದು, ಬರುವ ಗ್ರಾಹಕನಿಗೆ ಅನ್ಯಾಯ ಆಗಬಾರದು, ಆತ ಧರ್ಮಭ್ರಷ್ಟನಾಗಬಾರದು, ಆತನ ನೈರ್ಮಲ್ಯಕ್ಕೆ ಚ್ಯುತಿ ಬರಬಾರದು, ಅವನಿಗೆ ನ್ಯಾಯೋಚಿತವಾದಂಥ ಸೇವೆ ಲಭ್ಯ ಆಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿರುವಂಥ ಕಾನೂನು. ಯಾವಾಗ YogiAdityanath ಸಭೆಯನ್ನು ಕರೆದು ಈ ಪಾಯಿಂಟ್ಗಳನ್ನು ಹೇಳ್ತಾರೋ ಇಡೀ ದೇಶ ಕಕ್ಕಾಬಿಕ್ಕಿ ಆಗ್ಬಿಡತ್ತೆ, ದಿಗ್ಭ್ರಾಂತ ಆಗ್ಬಿಡತ್ತೆ. ಯಾಕೆಂದರೆ ಈ ರೀತಿಯದಾದಂಥ ಕಟ್ಟುನಿಟ್ಟಿನ ಕ್ರಮವನ್ನು ಈ ದೇಶದ ಯಾವ ರಾಜ್ಯದ ಮುಖ್ಯಮಂತ್ರಿಯು ತೆಗೆದುಕೊಂಡಿಲ್ಲ. ಇವತ್ತು ಆಹಾರ ಸಂರಕ್ಷಣಾ ಕಾಯ್ದೆ ಅಂತಿದೆ, ಅದು ಎಷ್ಟು ಮಟ್ಟಿಗೆ ಅನುಷ್ಠಾನ ಆಗ್ತಾ ಇದೆ ಅಂತ ನಿಮಗೆ ಗೊತ್ತು. ರೋಡ್ ಸೈಡ್ ಹೋಗಿ ತಿಂತೀವಿ, ಅಲ್ಲಿ ಬಳಸಿರುವಂಥ ನೀರು ಯಾವ್ದು ನಮಗೇನು ಗೊತ್ತು, ಅಲ್ಲಿ ಬಳಸಿರುವಂಥ ಗೋಬಿ ಯಾವುದು ನಮಗೇನು ಗೊತ್ತು, ಅದಕ್ಕೆ ಹಾಕುವಂಥ ಎಣ್ಣೆ ಯಾವುದು ನಮಗೇನು ಗೊತ್ತು. ಎಷ್ಟೋ ಕಡೆ ಹೇಳ್ತಾರೆ ಎಲ್ಲ ಹೋಟೆಲ್ನಲ್ಲಿ ಬಳಸಿ ವೇಸ್ಟ್ ಆದಂಥ ಎಣ್ಣೆಯನ್ನು ಫಿಲ್ಟರ್ ಮಾಡಿ ರೋಡ್ ಸೈಡ್ ಮಾರಾಟ ಮಾಡಲಾಗ್ತಾ ಇದೆ ಅಂತ ಹೇಳ್ತಾರೆ. ನೋಡೋರು ಯಾರು? ಚಹಾ ಪುಡಿಯಲ್ಲಿ ಕಟ್ಟಿಗೆ ಪುಡಿಯನ್ನು ಬಳಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಇದು ಕಲಬೆರಕೆಯ ಪ್ರಶ್ನೆ, ಅದು ಬೇರೆ. ಆದರೆ ಈಗ ಬಂದಿರೋದು ಉತ್ತರ ಪ್ರದೇಶದಲ್ಲಿ ನಡೀತಾ ಇರುವಂಥದ್ದು ಇದೆಯಲ್ಲ, ಇದು ಇಡೀ ಹಿಂದೂ ಧರ್ಮದ ಮೇಲೆ ಮಾಡಿದಂಥ ಅತಿ ದೊಡ್ಡದಾದಂಥ ದಾಳಿ. ಇದು ಥೂಕ್ ಜಿಹಾದ್ ಅಂತ ಹೇಳ್ತಾರೆ. ಅಂದರೆ ಉಗುಳುವ ಮೂಲಕ ಜಿಹಾದ್ ಮಾಡೋದು. ಕಾಫಿರ್ಗಳು ಯಾರಿದಾರೋ ಆ ಕಾಫಿರ್ಗಳಿಗೆ ಈ ರೀತಿಯಾದಂಥ ಶಿಕ್ಷೆಯನ್ನು, ಹಿಂಸೆಯನ್ನು, ಯಾತನೆಯನ್ನು ಕೊಡೋದು. ಉಗುಳುವ ಮೂಲಕ, ಮೂತ್ರವನ್ನು ಹಾಕುವ ಮೂಲಕ, ಮಲವನ್ನು ಹಾಕುವ ಮೂಲಕ, ಗೋಮಾಂಸವನ್ನು, ಹಂದಿ ಮಾಂಸವನ್ನು ಹಾಕುವ ಮೂಲಕ ಹಿಂದೂಗಳ ಮೇಲೆ ದ್ವೇಷವನ್ನು ಕಾರುವಂಥ ಕೆಲಸ ನಿರಂತರವಾಗಿ ನಡೀತಾ ಇರೋದು. ಇದಕ್ಕೆ ಹಾಗಾದರೆ ಕೊನೆ ಹೇಗೆ? ಕೊನೆ ಹೇಗೆ ಅಂದರೆ ನಿಮ್ಮ ಹೆಸರು ಹಾಕಿಬಿಡ್ರಿ ಅಂದ್ರೆ ಮುಗಿಯೋದಿಲ್ಲ. ಅಲ್ಲಿ ಏನಾಗಿತ್ತು, ಅಬ್ದುಲ್ ಜಫಾರ್ ಖಾನ್ ಅಂತಿರೋದು ಸಂಗಮ್ ಹೋಟೆಲ್ ಅಂತಿರುತ್ತೆ, ಏನು ಗೊತ್ತಾಗತ್ತೆ? ಅಬ್ದುಲ್ ವಾಹಿದ್ ಅಂತಿರುತ್ತೆ, ಹಿಂದೂಸ್ತಾನ್ ಹೋಟೆಲ್ ಅಂತ ಇರುತ್ತೆ, ಅಂಬಾ ರೆಸ್ಟೋರೆಂಟ್ ಅಂತ ಇರುತ್ತೆ, ಏನು ಗೊತ್ತಾಗತ್ತೆ? ಆತ ಈ ಕೆಳಗಡೆ ಹೆಸರೇ ಇರೋದಿಲ್ಲ, ಬರೀ ಮೇಲೆ ಅಂಬಾ ಹೋಟೆಲ್ ಅಂತ ಇರುತ್ತೆ, ಮೇಲೆಗೆ ಶಿವ ರೆಸ್ಟೋರೆಂಟ್ ಅಂತ ಇರುತ್ತೆ. ಏನು ಮಾಡ್ತೀರಿ? ಒಳಗಡೆ ನಡೆಯುವಂಥ ವಿದ್ಯಮಾನ ಏನು ಗೊತ್ತೇ ಆಗೋದಿಲ್ಲ. ಈಗ CCTV ಹಾಕಲೇಬೇಕು, ಕೈಗೆ ಗ್ಲೌಸ್ ಹಾಕ್ಕೊಳ್ಳೇಬೇಕು, ಎಂಪ್ಲಾಯಿಗಳು, ಸಿಬ್ಬಂದಿಯವರು ಎಲ್ಲಿಯವರು ಅನ್ನುವಂಥ ಗೊತ್ತಾಗಲಿಕ್ಕೆ ಅವರ ಐಡೆಂಟಿಟಿ ಇರಬೇಕು. ಈ ರೀತಿಯಂಥ ಕಟ್ಟುನಿಟ್ಟಿನ ಕ್ರಮವನ್ನು YogiAdityanath ಕೈಗೊಂಡಿದ್ದಾರೆ. ಮತ್ತೆ ಕೋರ್ಟ್ಗೆ ಹೋಗ್ತಾರೆ, ಅದೆಲ್ಲ ಬೇರೆ ವಿಚಾರ. ಆದರೆ ಒಬ್ಬ ಮುಖ್ಯಮಂತ್ರಿ ಈ ರೀತಿಯದಾದಂಥ ಒಂದು ಆದರ್ಶವನ್ನು ಈ ದೇಶಕ್ಕೆ ಮಾದರಿಯಾಗಿ ನಿಲ್ತಾ ಇದ್ದಾರಲ್ಲ, ಅದು ನಂಗೆ ಖುಷಿ ಕೊಟ್ಟದ್ದು. YogiAdityanath ಮಾಡುವ ಪ್ರತಿ ಕೆಲಸವನ್ನು ನೋಡಿ ಇಂಥ ವೈಶಿಷ್ಟ್ಯದಿಂದ ಕೂಡಿರುತ್ತೆ, ನೈವೀನ್ಯಪೂರ್ಣವಾಗಿರುತ್ತೆ, ದಿಟ್ಟವಾದ ಕ್ರಮ ಆಗಿರುತ್ತೆ. ತಮಗೇನನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.